ಭಗವಾನ್ ಶ್ರೀಕೃಷ್ಣನ ಪ್ರತಿಯೊಂದು ತತ್ವಗಳು, ನುಡಿಗಳು ನಮ್ಮ ಜೀವನವನ್ನು ಉತ್ತಮವಾಗಿಸುತ್ತದೆ. ಶ್ರೀಕೃಷ್ಣನು ಬದ್ಧತೆ ಮತ್ತು ಧರ್ಮದ ಬಗ್ಗೆ ಮಾತ್ರವಲ್ಲದೆ ಅನಿವಾರ್ಯ ವಾಸ್ತವತೆಯ ಬಗ್ಗೆಯೂ ಕೂಡ ಜಗತ್ತಿಗೆ ತಿಳಿಸಿದವನು. ನಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸಲು ಶ್ರೀಕೃಷ್ಣನು ಒಂದಿಷ್ಟು ಉತ್ತಮ ಪಾಠವನ್ನು ಹೇಳಿದ್ದಾನೆ. ಇವುಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ ಎನ್ನುತ್ತಾನೆ ಶ್ರೀಕೃಷ್ಣ. ನಾವು ಯಾವ ರೀತಿ ಜೀವನವನ್ನು ನಡೆಸಬೇಕು, ಇತರರೊಂದಿಗೆ ನಾವು ಹೇಗೆ ವರ್ತಿಸಬೇಕು ಎಂಬುದನ್ನು ಕೂಡ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಶ್ರೀಕೃಷ್ಣನಿಂದ ನಾವು ಕಲಿಯಬೇಕಾದ ವಿಚಾರಗಳು ಸಾಕಷ್ಟಿವೆ. ಅವುಗಳು ಯಾವುವು ಎಂಬುದನ್ನು ತಿಳಿಯೋಣ. ಉಲ್ಲೇಖ 1: ನಿಮ್ಮ ಕ್ರಿಯೆಗಳನ್ನು ಮಾಡುವ ಹಕ್ಕು ನಿಮಗಿದೆ, ಆದರೆ ಫಲಿತಾಂಶಗಳ ಮೇಲಲ್ಲ. ಇದರ ಅರ್ಥ, ನೋವು ಅಥವಾ ವೈಫಲ್ಯದ ಸಮಯದಲ್ಲಿ ನಾವು ಆಗಾಗ ಫಲಿತಾಂಶಗಳ ಬಗ್ಗೆ ಗೀಳನ್ನು ಹೊಂದಿರುತ್ತೇವೆ. ಇದು ನನಗೆ ಏಕೆ ಸಂಭವಿಸಿತು ಎಂಬುವ ಭಾವನೆ ಕೂಡ ಬರುತ್ತದೆ. ಕೃಷ್ಣನು ನಮಗೆ ನಿಧಾನವಾಗಿ ನೆನಪಿಸುತ್ತಾನೆ, ನಿಮ್ಮ ಕಾರ್ಯಗಳು, ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಪ್ರಯತ್ನದ ಮೇಲೆ ಗಮನಹರಿಸಿ. ಯಶಸ್ಸು ಅಥವಾ ವೈಫಲ್ಯದ ಭಾರದಿಂದ ನಿಮ್ಮ ಆತ್ಮವನ್ನು ಹೊರಿಸಬೇಡಿ. ಫಲಿತಾಂಶಗಳನ್ನು ಬಿಟ್ಟು ಬಿಡಿ ಮತ್ತು ಶಾಂತಿ ತಾನಾಗಿಯೇ ಬರುತ್ತದೆ ಎಂದು ಹೇಳಿದ್ದಾನೆ. ಎರಡನೆಯ ಉಲ್ಲೇಖ, ನೀವು ದುಃಖಿಸಬಾರದು. ಅರ್ಜುನನು ಮನನೊಂದಾಗ ಕೃಷ್ಣನು ಅವನಿಗೆ ಒಂದು ಮಾತನ್ನು ಹೇಳುತ್ತಾನೆ. ಜೀವನವು ದುಃಖದಿಂದ ನಾಶವಾಗುವುದಿಲ್ಲ, ಆದರೆ ನೀನು ಆ ದುಃಖದಲ್ಲಿ ನಿಲ್ಲುವುದರಿಂದ ನಿನ್ನ ಜೀವನ ನಾಶವಾಗುತ್ತದೆ ಎಂದು ಕೃಷ್ಣನು ಹೇಳುತ್ತಾನೆ. ನಿಮ್ಮ ಆತ್ಮವು ನೀವು ಯೋಚಿಸುವುದಕ್ಕಿಂತ ಬಲಶಾಲಿಯಾಗಿದೆ. ಕತ್ತಲೆಯಲ್ಲಿಯೂ ಸಹ ಕೃಷ್ಣನು ನಿಮ್ಮೊಂದಿಗೆ ನಡೆಯುತ್ತಿದ್ದಾನೆ. ಉಲ್ಲೇಖ 3, ಯೋಗ ಎಂದರೆ ಕ್ರಿಯೆಯಲ್ಲಿ ಶ್ರೇಷ್ಠತೆ. ಇದರ ಅರ್ಥ, ಕೃಷ್ಣನು ನಮಗೆ ಚಿಂತನಶೀಲವಾಗಿ ಸುಲಲಿತವಾಗಿ ವರ್ತಿಸಲು ಹೇಳುತ್ತಾನೆ. ನೋವಿನಲ್ಲಿಯೂ ಸಹ ನಾವು ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕತೆಯಿಂದ ಮಾಡಿದರೆ ಅದು ದೈವಿಕವಾಗುತ್ತದೆ. ಏನಾದರೂ ನೋವು ಉಂಟು ಮಾಡುತ್ತದೆ ಎಂಬ ಕಾರಣಕ್ಕಾಗಿ ಒಳ್ಳೆಯದನ್ನು ಮಾಡುವುದನ್ನು ನಿಲ್ಲಿಸಬೇಡಿ. ನಿಮ್ಮ ಶಾಂತ ಪ್ರಯತ್ನವು ಪೂಜೆಯ ಒಂದು ರೂಪವಾಗಿದೆ. ಉಲ್ಲೇಖ 4, ಕರ್ಮದ ಪ್ರಾಮುಖ್ಯತೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾವು ಯಾವುದೇ ಸಮಸ್ಯೆಯಲ್ಲಿದ್ದರೂ ನಮ್ಮ ಕರ್ತವ್ಯವನ್ನು ಮರೆಯಬಾರದು ಎಂಬುದನ್ನು ಹೇಳಿದ್ದಾನೆ. ಧರ್ಮದ ಮಾರ್ಗದಲ್ಲಿ ನಡೆಯಬೇಕೆಂಬುದು ಅವನು ಹೇಳುತ್ತಾನೆ. ಭಾವನೆಗಳಿಗೆ ಒಳಗಾದಾಗ ಅದು ನಮ್ಮನ್ನು ಶಕ್ತಿಹೀನರಾಗಿ ಮಾಡುತ್ತದೆ ಮತ್ತು ಕರ್ತವ್ಯದಿಂದ ವಂಚಿತರಾಗುವಂತೆ ಮಾಡುತ್ತದೆ.
ಧರ್ಮದ ಮಾರ್ಗ ನಮ್ಮ ಭಾವನೆಗೂ ಮೀರಿದ್ದು. ಆದರೆ ವಾತ್ಸಲ್ಯ, ತಿರಸ್ಕಾರ, ಆಸೆಯು ಭಾವನಾತ್ಮಕವಾದದ್ದು. ಭಗವಾನ್ ಶ್ರೀಕೃಷ್ಣನ ಪ್ರಕಾರ ನೀವು ಕುರುಕ್ಷೇತ್ರವನ್ನು ನಿಮ್ಮ ಧರ್ಮಕ್ಷೇತ್ರ ಅಥವಾ ಕರ್ತವ್ಯ ಮೈದಾನವನ್ನಾಗಿ ಮಾಡಿದಾಗ ಮನಸ್ಸು ನೆಮ್ಮದಿಯ ಭಾವವನ್ನು ಪಡೆಯುತ್ತದೆ. ಉಲ್ಲೇಖ 5. ಏನೇ ಆಗಲಿ ಅದನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಳಿ. ಎಲ್ಲವೂ ಅಂದುಕೊಂಡಂತೆ ನಡೆಯಲು ಸಾಧ್ಯವಿಲ್ಲ. ನೀವು ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಅದರ ಹಿಂದೆ ಒಂದು ಕಾರಣವಿರುತ್ತದೆ. ಭವಿಷ್ಯದ ಬಗ್ಗೆ ಚಿಂತಿಸುವ ಬದಲು ಪ್ರಸ್ತುತ ಘಟನೆಗಳ ಬಗ್ಗೆ ಚಿಂತಿಸಿ ಎಂಬುದು ಶ್ರೀಕೃಷ್ಣನ ಕಿವಿಮಾತು. ಉಲ್ಲೇಖ 6. ಉದಾರತೆ ಅಥವಾ ಸದ್ಭಾವನೆಯನ್ನು ಯಾವಾಗಲೂ ಪುರಸ್ಕರಿಸಲಾಗುವುದು. ಶ್ರೀಕೃಷ್ಣನು ತನ್ನ ಕರ್ತವ್ಯವನ್ನು ಧರ್ಮದ ಮಾರ್ಗದಲ್ಲಿ ನಿರ್ವಹಿಸುವ ವ್ಯಕ್ತಿಯನ್ನು ರಕ್ಷಿಸುತ್ತಾನೆ. ಜನರು ಅತ್ಯಂತ ಬುದ್ಧಿಶಾಲಿಗಳೆಂದು ಶ್ರೀಕೃಷ್ಣನು ಹೇಳಿದ್ದಾನೆ. ಹಾಗಾಗಿ ಅವರಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವಿದೆ. ನಮ್ಮ ಜೀವನದಲ್ಲಿ ನಾವು ಮಾಡುವ ತೀರ್ಮಾನಗಳು ನಮ್ಮ ಹಣೆಬರಹವನ್ನು ನಿರ್ದೇಶಿಸುತ್ತವೆ. ಉಲ್ಲೇಖ 7. ಯಾವುದೇ ಕೆಲಸ ದೊಡ್ಡದಲ್ಲ, ಚಿಕ್ಕದೂ ಅಲ್ಲ. ಕೆಲಸವು ನಮ್ಮ ಜೀವನದ ದೊಡ್ಡ ಭಾಗವಾಗಿದೆ. ಇದನ್ನು ಸಾಧಿಸಲು ಉತ್ತಮ ಮಾರ್ಗವೆಂದರೆ ನಾವು ಮಾಡುತ್ತಿರುವ ಕೆಲಸವೇ ಉತ್ತಮವೆಂದು ಪರಿಗಣಿಸುವುದು ಮತ್ತು ಅದನ್ನು ಒಪ್ಪಿಕೊಳ್ಳುವುದು. ನಾವು ಮಾಡುವ ಕೆಲಸವನ್ನು ನಾವು ಯಾವಾಗಲೂ ಗೌರವಿಸಬೇಕು. ನಾವು ಮಾಡುವ ಕೆಲಸದಲ್ಲಿ ದೊಡ್ಡದು ಚಿಕ್ಕದು ಎನ್ನುವ ವ್ಯತ್ಯಾಸವನ್ನು ಮಾಡಲು ಹೋಗಬಾರದು. ಉಲ್ಲೇಖ 8. ಪ್ರತಿಯೊಬ್ಬರಿಗೂ ಸ್ನೇಹ ಸ್ನೇಹಿತರು ಬೇಕು. ಸ್ನೇಹಿತರು ನಮ್ಮ ಕರ್ಮದ ಸಂಕೋಲೆಯನ್ನು ನಿಯಂತ್ರಿಸಬಹುದು. ಸುದಾಮ ಬಡವನಾಗಿದ್ದರೂ ಕೂಡ ಶ್ರೀಕೃಷ್ಣನು ಹೀನವೆಂದು ನೋಡಲಿಲ್ಲ. ಬದಲಾಗಿ ಸಿಂಹಾಸನದಿಂದ ಕೆಳಗಿಳಿದು ಆತನ ಪಾದ ತೊಳೆದನು. ಸ್ನೇಹಿತನಾಗಿ ಕೃಷ್ಣನು ಸುದಾಮನನ್ನು ನಡೆಸಿಕೊಂಡ ರೀತಿ ನಮಗೆ ಉತ್ತಮ ಪಾಠವನ್ನು ಕಲಿಸುತ್ತದೆ. ಶ್ರೀಕೃಷ್ಣನ ಮಾತುಗಳಲ್ಲಿ ಜೀವನದ ನಿಜವಾದ ಅರಿವು ಅಡಗಿದೆ. ಪ್ರತಿಯೊಂದು ವ್ಯಕ್ತಿಯು ಧರ್ಮ, ಕರ್ತವ್ಯ, ಸಹನೆ ಅಥವಾ ಅಹಂಕಾರವನ್ನು ತ್ಯಜಿಸಿದರೆ ನಮಗೆ ಹೊಸ ಜೀವನದ ದಾರಿ ತೋರಿಸುತ್ತದೆ. ನಾವು ಎಷ್ಟೇ ದುಃಖದಲ್ಲಿದ್ದರೂ, ಸೋಲಿನಿಂದ ಕುಗ್ಗಿದರೂ ಕೃಷ್ಣನ ಮಾತು ನಮಗೆ ಹೇಳುತ್ತದೆ, ನಿನ್ನ ಕರ್ತವ್ಯವನ್ನು ಬಿಡಬೇಡ, ಫಲದ ಬಗ್ಗೆ ಚಿಂತೆ ಬಿಡು ಎಂದು. ಇಂದು ಒಂದು ಮಾತು ನೆನಪಿಟ್ಟುಕೊಳ್ಳಿ, ಶ್ರೀಕೃಷ್ಣನು ನಿಮ್ಮೊಳಗಿದ್ದಾನೆ. ಅವನ ಮಾತು ನಿಮ್ಮ ಬದುಕಿನ ದೀಪವಾಗಲಿ.
ಅವನ ಯುಕ್ತಿಗಳಲ್ಲಿ ಇದ್ದ ಶಕ್ತಿ ನಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ, ನಮ್ಮ ಆತ್ಮಕ್ಕೆ ಧೈರ್ಯವನ್ನು ತುಂಬುತ್ತದೆ ಮತ್ತೆ ನಮ್ಮ ಜೀವನಕ್ಕೆ ದಿಕ್ಕು ತೋರಿಸುತ್ತದೆ. ಬದುಕಿನಲ್ಲಿ ಶ್ರದ್ಧೆ ಇಡುವುದು ಕಲಿಯೋಣ, ಫಲದ ಬಗ್ಗೆ ಅಳೆಯದೆ ಕರ್ತವ್ಯವನ್ನು ಮಾಡುವ ಶಕ್ತಿ ಹೊಂದೋಣ. ನಾವೆಲ್ಲರೂ ಬದುಕಿನಲ್ಲಿ ಅಶಕ್ತರಾದರೂ ಕೃಷ್ಣನ ನಂಬಿಕೆ ಮಾತ್ರ ನಮ್ಮೊಳಗೆ ಶಕ್ತಿಯನ್ನು ಉಂಟು ಮಾಡುತ್ತದೆ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ಸ್ಫೂರ್ತಿಯಾದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರೇರಣಾದಾಯಕ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.